ಮೋದಿ ಖಡಕ್ ರಾಜತಾಂತ್ರಿಕ ನೀತಿಗೆ ಮಣಿದ ಚೀನಿ ಡ್ರ್ಯಾಗನ್. 5 ವರ್ಷಗಳ ನಂತರ ಮೋದಿ Xi Jinping handshake. Galwan military ಘರ್ಷಣೆ ನಂತರ ಇದೀಗ ಸೇನಾಪಡೆಗಳ ಹಿಂದೆಗೆತಕ್ಕೆ ಒಮ್ಮತ. ರಷ್ಯಾದ ಕಜಾನ್ನಲ್ಲಿ ನಡೆದ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಐತಿಹಾಸಿಕ ನಿರ್ಣಯ. ವೀಕ್ಷಕರೇ ಪ್ರಣಾಮ, vishwaplustv ಗೆ ಸ್ವಾಗತ. ಭಾರತ ಚೀನಾ ನಡುವಿನ ದ್ವಿಪಕ್ಷೀಯ ಮಾತುಕತೆಗಳ ಮಹತ್ವದ ಸುದ್ದಿಕತೆ ಇದಾಗಿದೆ. ಭಾರತ ಮಾತ್ರವಲ್ಲ, ಇಡೀ ಜಾಗತಿಕ ಮಟ್ಟದಲ್ಲಿ ಮಹತ್ವದ ಬೆಳವಣಿಗೆಯೊಂದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಬಂದಿದ್ದೇವೆ. ವಿಷಯದ ಮಹತ್ವ ಅರಿಯಲು ದಯವಿಟ್ಟು ಪೂರ್ತಿ ವಿಡಿಯೋವನ್ನು ವೀಕ್ಷಿಸಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ತನ್ನ ನೆರೆಹೊರೆಯ ಬಹುತೇಕ ದೇಶಗಳ ಜೊತೆ ಗಡಿ ವಿವಾದಗಳನ್ನು ಹೊಂದಿರುವ ಚೀನಾದ ಅತಿಕ್ರಮಣ ನೀತಿಯ ವಿರುದ್ಧ ಸೆಟೆದು ನಿಂತು ಏಟಿಗೆ ಎದುರೇಟು, ಗುಂಡಿಗೆ ಪ್ರತಿಗುಂಡು ಎಂದ ಪ್ರಧಾನಿ ನರೇಂದ್ರ ಮೋದಿಯವರ ಖಡಕ್ ವಿದೇಶಾಂಗ ನೀತಿ ಫಲ ನೀಡಿದೆ. ಕೋವಿಡ್ ನಂತರ ಬದಲಾದ ಅಂತಾರಾಷ್ಟ್ರೀಯ ಆರ್ಥಿಕ, ಸಾಮಾಜಿಕ, ಮಿಲಿಟರಿ ಸಮೀಕರಣದಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವ ಕುತಂತ್ರಿ ಚೀನಾ ಕೊನೆಗೂ ತನ್ನ ಹಠಮಾರಿ ಧೋರಣೆ ಸಡಿಲಿಸುವ ಯೋಚನೆಯನ್ನು ನೀಡಿದೆ. ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೀನಾ ಮತ್ತು ಸೌತ್ ಆಫ್ರಿಕಾ ದೇಶಗಳನ್ನು ಒಳಗೊಂಡಂತೆ ಸ್ಥಾಪಿತ ಬ್ರಿಕ್ಸ್ ಒಕ್ಕೂಟದ ಶೃಂಗಸಭೆಯಲ್ಲಿ ಮೋದಿ ಮತ್ತೆ ಭಯೋತ್ಪಾದನೆ ವಿರುದ್ಧ ಗುಡುಗಿದ್ದಾರೆ. ಗ್ಲೋಬಲ್ ಟೆರರಿಸಂ ವಿರುದ್ಧ ಸಂಘಟಿತ ನಿರ್ದಾಕ್ಷಿಣ್ಯ ಸಮರಕ್ಕೆ ಕರೆ ನೀಡಿದ್ದಾರೆ. ಪಾಕ್ ಪ್ರೇರಿತ ಭಯೋತ್ಪಾದನೆಗೆ ಸಕಲ ನೆರವು ನೀಡುವ ಚೀನಾದ ಸರ್ವಾಧಿಕಾರಿ ಅಧ್ಯಕ್ಷ she Jinping ಅವರಿಗೆ ಶೃಂಗಸಭೆಯ ವೇದಿಕೆಯಲ್ಲೇ ಪಂಚ್ ನೀಡಿದ್ದಾರೆ. ಬದಲಾದ ಜಾಗತಿಕ ಸ್ಥಿತಿಗತಿ, ಅಮೆರಿಕ, ಜಪಾನ್ ಹಾಗೂ ಐರೋಪ್ಯ ದೇಶಗಳು ಚೀನಾ ವಿರುದ್ಧ ರೂಪಿಸುತ್ತಿರುವ ಕಠಿಣ ರಣನೀತಿ ಹಾಗೂ ಜಾಗತಿಕ ವೇದಿಕೆಗಳಲ್ಲಿ ಪ್ರಬಲಗೊಳ್ಳುತ್ತಿರುವ ಭಾರತದ ಶಕ್ತಿ ಮತ್ತು ಪ್ರಭಾವಗಳು ಚೀನಾದ ಸರ್ವಾಧಿಕಾರಿ she Jinping ಅವರನ್ನು ಚಿಂತೆಗೀಡು ಮಾಡಿದೆ. ಐರೋಪ್ಯ ದೇಶಗಳು, ಜಪಾನ್ ಮತ್ತು ಅಮೆರಿಕ ಚೀನಾದಲ್ಲಿ ಸ್ಥಾಪಿಸಿರುವ ತಮ್ಮ ಕೈಗಾರಿಕೆಗಳನ್ನು ಇತರ ದೇಶಗಳಿಗೆ ಸ್ಥಳಾಂತರಿಸುವ ಮತ್ತು ಹೊಸ ಬಂಡವಾಳ ಹೂಡಿಕೆಗೆ ಭಾರತದಾದ್ಯಂತ ಪರ್ಯಾಯ ದೇಶಗಳತ್ತ ಒಲವು ತೋರುತ್ತವೆ. 2020ರ ಮೇ 5ರಂದು ಲಡಾಖ್ನ ಗಲ್ವಾನ್ನ ಗಡಿ ನಿಯಂತ್ರಣ ರೇಖೆಯ ಬಳಿ ಭಾರತ ಚೀನಾ ಸೇನೆಗಳ ನಡುವೆ ನಡೆದ ಸಂಘರ್ಷದಲ್ಲಿ 20 ಭಾರತೀಯ ಯೋಧರು ಹುತಾತ್ಮರಾಗಿದ್ದರು.
ನಮ್ಮ ವೀರಯೋಧರು ನಡೆಸಿದ ಪ್ರತಿ ದಾಳಿಯಲ್ಲಿ ಇದಕ್ಕಿಂತ ದುಪ್ಪಟ್ಟು ಚೀನಿ ಸೈನಿಕರು ಹತರಾಗಿದ್ದರು. ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬಂತೆ ಚೀನಾ ಈ ಮಾಹಿತಿಯನ್ನ ಇಂದಿಗೂ ಕೂಡ ಗೌಪ್ಯವಾಗಿಯೇ ಇರಿಸಿದೆ. ತನ್ನ ಮೃತ ವೀರ ಯೋಧರಿಗೆ ಕನಿಷ್ಠ ಗೌರವವನ್ನು ನೀಡದೆ ಹುಂಬತನ ಮೆರೆದಿದೆ. ಗಲ್ವಾನ್ ಘರ್ಷಣೆ ನಂತರ ಚೀನಾದ ವಿರುದ್ಧ ನಿರ್ದಾಕ್ಷಿಣ್ಯ ನಿಲುವು ನೀಡಿದ ಮೋದಿ ಸರ್ಕಾರ ಚೀನಾದ ಬಹುತೇಕ ಮೊಬೈಲ್ ಆ್ಯಪ್ಗಳನ್ನು ಭಾರತದಲ್ಲಿ ಬಹಿಷ್ಕರಿಸಿ ಡ್ರ್ಯಾಗನ್ಗೆ ಆರ್ಥಿಕ ಆಘಾತ ನೀಡಿತ್ತು. ಭಾರತದ ಏಟಿನಿಂದ ಚೇತರಿಸಿಕೊಳ್ಳುವ ಮುನ್ನವೇ ಚೀನಿ ದೂರಸಂಪರ್ಕ ಸಾಧನಗಳ ಆಮದಿನ ವಿರುದ್ಧ ಕಠಿಣ ನಿಯಮಗಳನ್ನು ಜಾರಿಗೊಳಿಸಿತ್ತು. ಚೀನಾ ಕಂಪನಿಗಳ ಬಂಡವಾಳ ಹೂಡಿಕೆಗೆ ನಿಬಂಧನೆಗಳನ್ನು ಜಾರಿಗೊಳಿಸಿತು. ಚೀನಾದಿಂದ ಹಿಂತೆಗೆಯಲು ಕಾತುರರಾಗಿದ್ದ ಕಂಪನಿಗಳನ್ನು ಆಕರ್ಷಿಸಲು ಭಾರತ ವಿಶೇಷ ಪ್ಯಾಕೇಜ್ ಕೂಡ ಘೋಷಿಸಿತು. ಈ ನಡುವೆ ಭಾರತವನ್ನು ಭವಿಷ್ಯದ ಸೂಪರ್ ಪವರ್ ಎಂದು ಗುರುತಿಸಿರುವ ಅಮೆರಿಕ ಜಗತ್ತಿನ ದೊಡ್ಡಣ್ಣ ಎಂಬ ಹಿರಿಮೆ ಕಾಯ್ದುಕೊಳ್ಳಲು ಭಾರತ, ಜಪಾನ್, ಆಸ್ಟ್ರೇಲಿಯಾ ದೇಶಗಳನ್ನು ಒಗ್ಗೂಡಿಸಿ ಕ್ವಾಡ್ ಕೂಡ ರಚಿಸಿದೆ. ಚೀನಾದ ಆಕ್ರಮಣಕಾರಿ ಮಿಲಿಟರಿ ಆಕಾಂಕ್ಷೆ ನೆರೆಯ ತೈವಾನ್, ಭಾರತ ಇನ್ನಿತರ ದೇಶಗಳ ವಿರುದ್ಧ ನಿರಂತರ ಖ್ಯಾತೆ ಭಯೋತ್ಪಾದನೆಗೆ ಖುಲ್ಲಂ ಖುಲ್ಲಾ ಬೆಂಬಲವನ್ನು ನಿಗ್ರಹಿಸಲು ಸಂಘಟಿತ ರಣತಂತ್ರ ರೂಪಿಸುತ್ತಿರುವುದು ಚೀನಾವನ್ನ ಚಿಂತೆಗೀಡು ಮಾಡಿದೆ. ಈ ಎಲ್ಲ ಬೆಳವಣಿಗೆಗಳಿಂದ ಚೀನಾದ ಆರ್ಥಿಕತೆ ತೀವ್ರ ಹಿನ್ನಡೆ ಅನುಭವಿಸುವಂತಾಗಿದೆ. ನಿರುದ್ಯೋಗ, ಮಿಲಿಟರಿ ಸಂಘರ್ಷದ ಆತಂಕ ಚೀನಿಯರಲ್ಲಿ she Jinping ವಿರುದ್ಧ ಅಸಮಾಧಾನದ ಕಿಡಿ ಹೊತ್ತಿಸಿದೆ. ತನ್ನ ಸರ್ವಾಧಿಕಾರಿ ಹಿಡಿತಕ್ಕೆ ಭಂಗ ಬರುವ ಯಾವುದೇ ಬೆಳವಣಿಗೆಯನ್ನ ಹೊಸಕಿ ಹಾಕಲು ಸಿದ್ಧವಾಗಿರುವ ಶಿ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾರತದೊಂದಿಗೆ ಸಂಘರ್ಷವನ್ನ ಸದ್ಯದ ಮಟ್ಟಿಗಾದರೂ ಬದಿಗಿಟ್ಟು ಅಮೆರಿಕದ ಲೆಕ್ಕಾಚಾರವನ್ನ ವಿಫಲಗೊಳಿಸಲು ಭಾರತದ ಜೊತೆಗೆ ರಾಜಿ ಸಂಧಾನಕ್ಕೆ ಸಿದ್ಧರಾದಂತೆ ಕಾಣ್ತಾ ಇದೆ. She Jinping ಚೀನಾದ ಮಿಲಿಟರಿ ಪಡೆಗಳನ್ನ ಗಲ್ವಾನ್ ಪ್ರದೇಶದಲ್ಲಿ ಹಿಂದಕ್ಕೆ ಪಡೆದು 2020ರ ಮೇ 5ರಂದು ಇದ್ದ ಸ್ಥಳಕ್ಕೆ ನಿಯೋಜಿಸಲು ಸಮ್ಮತಿಸಿದ್ದಾರೆ. ಪ್ಯಾಂಗಾಂಗ್ ಸರೋವರದ ಸುತ್ತ ಭಾರತೀಯ ಪಡೆಗಳ ಗಡಿ ಗಸ್ತುಗಾರಿಕೆ ಆಗ್ರಹವನ್ನು ಪರಿಗಣಿಸುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಭಾರತಕ್ಕೆ ಇದೊಂದು ಮಹತ್ವದ ರಾಜತಾಂತ್ರಿಕ ವಿಜಯ ಎಂಬುದರಲ್ಲಿ ಯಾವುದೇ ಅನುಮಾನ ಬೇಡ. ಪ್ರಧಾನಿ ಮೋದಿ ಅವರ ಖಡಕ್ ಧೋರಣೆಗೆ ಡ್ರ್ಯಾಗನ್ ತಲೆಬಾಗುವಂತಾಗಿದೆ. ಮೋದಿ ಶಿ ನಡುವಿನ ಈ ಒಮ್ಮತ ಕಾರ್ಯರೂಪಕ್ಕೆ ಬಂದರೆ ಮುಂದಿನ ದಿನಗಳಲ್ಲಿ ಇಡೀ ಜಾಗತಿಕ ಮಿಲಿಟರಿ ಆರ್ಥಿಕ ಸಮೀಕರಣವೇ ಬದಲಾಗುವ ಸಾಧ್ಯತೆಗಳಿವೆ. ಮೋದಿ she handshake ಹಿಂದೆ ರಷ್ಯಾದ ಅಧ್ಯಕ್ಷ ಪುತಿನ್ ಅವರ ಈ ಪಾತ್ರ ಬಹಳ ಹಿರಿದು ಎಂದು ಹೇಳಲಾಗ್ತಾ ಇದೆ. ನರೇಂದ್ರ ಮೋದಿ she Jinping handshake ಮುಂದೆ ಭಾರತ, ಚೀನಾ, ರಷ್ಯಾ ಬಾಯ್ ಬಾಯ್ ಎಂಬಂತಾದರೆ ಅಮೆರಿಕದ ಪಾಡೇನು, ಅದರ ಪರಿಣಾಮಗಳೇನು ಎಂಬುದರ ಬಗ್ಗೆ ರಾಜತಾಂತ್ರಿಕ ತಜ್ಞರು ಹಾಗೂ ಮಿಲಿಟರಿ ವಿಶ್ಲೇಷಕರು ಚಿಂತನೆಯನ್ನ ಆರಂಭಿಸಿದ್ದಾರೆ. Political bureau, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.